ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತು ಒಂದು ಸಣ್ಣಕ್ಕಿ ಮತ್ತು ಕಡಲೆಬೇಳೆಯನ್ನು ಉಪಯೋಗಿಸಿ ಒಂದು ಪಾಯಸ ಮಾಡೋಣ. ಅದಕ್ಕೋಸ್ಕರ ಇಲ್ಲಿ ನಾನು ಕಾಲು ಲೋಟದಷ್ಟು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊಂಬಿಡೋಣ, ತುಂಬ ಬೇಡ, ಸ್ವಲ್ಪ ಹುರಿದ್ರೆ ಸಾಕು. ಹಾಗೆ ಇಲ್ಲಿ ಒಂದು ಸಣ್ಣ ಲೋಟದಲ್ಲಿ ನಾನು ಅಕ್ಕಿಯನ್ನು ತೊಗೊಂಡಿದ್ದೀನಿ, ಸಣ್ಣ ಅಕ್ಕಿ ಇದು. ಇದನ್ನು ತೊಳೆದು ಇದಕ್ಕೆ ಸೇರಿಸ್ಕೋತೀನಿ ಸ್ವಲ್ಪ ಹುರಿದ ಮೇಲೆ. ಪೂರ್ತಿ ಹುರಿಯೋದು ಬೇಡ, ಸ್ವಲ್ಪ. ಈಗ ಸ್ವಲ್ಪ ಮಟ್ಟಿಗೆ ಹುರಿದಾಗಿದೆ. ಇದಕ್ಕೆ ನಾನು ತೊಳೆದ ಅಕ್ಕಿಯನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರನ್ನು ತಗೋತಾ ಇದ್ದೀನಿ. ಹಾಂ, ಇನ್ನೂ ಸ್ವಲ್ಪ ಬೇಕಾದ್ರೆ ಹಾಕ್ಕೋಬೋದು, ಆದರೆ ಆಮೇಲೆ ನಾವು ಕಾಯಿ ರುಬ್ಬಿ ಹಾಕೋದ್ರಿಂದ ಅದರ ನೀರು ಕೂಡ ಇದಕ್ಕೆ ಸೇರ್ಕೊಳ್ಳುತ್ತೆ. ಇದನ್ನು ಬೇಯಿಸ್ಕೊಂಡ್ಬೇಡ, ಒಂದು ಮೂರು ನಾಲ್ಕು ವಿಸಿಲ್ ಕೂಗಿಸ್ಕೊಳ್ಳೋಣ ಇದನ್ನು. ಈಗ ಕುಕ್ಕರ್ ಆಡಿ ತಣ್ಣಗಾಗಿದೆ, ಇಲ್ಲಿ ನೋಡ್ಕೊಳ್ಳೋಣ. ಈಗ ನಾವಿಟ್ಟಂತಹ ಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಇದಕ್ಕೆ ಬೆಲ್ಲ ಹಾಕೋಣ. ಬೆಲ್ಲ ನಾನಿಲ್ಲಿ ಈ ಬೌಲಲ್ಲಿ ಒಂದು ಬೌಲ್ ಬೆಲ್ಲವನ್ನು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕೋಣ, ಯಾಕಂದರೆ ನೀರು ಕಡಿಮೆ ಆಗಿದೆ. ಸ್ವಲ್ಪ ನೀರನ್ನು ಹಾಕೋಣ, ಚೆನ್ನಾಗಿ ಅದು ಕರಗಲಿ. ನಾವು ಬೆಲ್ಲವನ್ನು ಕರಗಿಸಿ ಕೂಡ ಹಾಕ್ಬೋದು, ಕರಗಿಸಿ ಸೋಸಿ ಹಾಕ್ಬೋದು. ಬೆಲ್ಲ ಚೆನ್ನಾಗಿ ಕರಗ್ಕೊಳ್ಳಿ. ಆಮೇಲೆ ತೆಂಗಿನಕಾಯಿ ತುರಿಯನ್ನು ತುರಿದು ಅದಕ್ಕೆ ರುಬ್ಬಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಬೇಳೆ ಮತ್ತು ಚೆನ್ನಾಗಿ ಬೆಲ್ಲದ ಜೊತೆ ಬೆರ್ಕೊಂಡಿದೆ ಇಲ್ಲಿ. ಈಗ ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಬಿಡೋಣ. ಇಷ್ಟೇ ಇಷ್ಟು ಸೌಳು ಹೊಡಿಬಾರ್ದು ಅಂತ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು ಎರಡು ಮೂರು ಏಲಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ಬಿಡಿಸ್ಬಿಟ್ಟು ಕಾಯಿ ಜೊತೆ ರುಬ್ಲಿಕ್ಕೆ ಹಾಕೊಳ್ಳೋಣ. ಪಾಯಸದಲ್ಲಿ ಶಕ್ತಿ ಜಾಸ್ತಿ. ಪಾಯಸದಲ್ಲಿ ನಾವು ಉಪಯೋಗಿಸುವಂಥ ಎಲ್ಲ ವಸ್ತುಗಳು ಕೂಡ ಅಷ್ಟು ಬಲ ಕೊಡುವಂಥದ್ದು. ಸೊ ಒಂದ್ಸರಿ ಒಂದು ಧ್ಯಾನ ತರಗತಿಗೆ ಹೋದಾಗ ಅಲ್ಲಿ ತಾಳಿಪಾಡಿ ಅಂತ, ಅಲ್ಲಿ ಬೆಳಗ್ಗೆ ಟಿಫನ್ಗೆ ಪಾಯಸ, ಎಷ್ಟು ಬೇಕಾದ್ರೂ ಪಾಯಸ ಕುಡಿಬೋದು. ಅದು ಜೀರ್ಣಕಾರಿಯೂ ಹೌದು, ಮತ್ತು ಒಂಥರ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಬೆಲ್ಲದ ಪಾಯಸ, ಮತ್ತು ಎಲ್ಲ ಪಾಯಸನೂ ಅಲ್ಲ, ಬೆಲ್ಲದ ಪಾಯಸವನ್ನು ಕುಡಿಯುವಂಥದ್ದು. ಈಗ ಇದಕ್ಕೆ ನಾನು ತುರಿದಿಟ್ಕೊಂಡಂತಹ ಕಾಯಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಕಾಯಿ ತುರಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು, ಉಪ್ಪನ್ನು ಆಗಲೇ ಹಾಕಿರೋದ್ರಿಂದ ಈಗ ಹಾಕೋ ಕೆಲಸ ಇಲ್ಲ. ಸಾಕಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ.
ಈ ಪಾಯಸಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ಹಾಕ್ತಾ ಇಲ್ಲ, ಬೇಕಾದರೆ ಇಲ್ಲಿ ನಾವು ಈ ಸಂದರ್ಭದಲ್ಲಿ ಸೇರಿಸ್ಕೋಬೋದು. ಇಲ್ಲಿ ನಾಲ್ಕು ಸ್ಪೂನು ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಏಲಕ್ಕಿನೂ ಇದಕ್ಕೆ ಹಾಕಿರೋದ್ರಿಂದ ಘಮ ಘಮ ಚೆನ್ನಾಗಿದೆ. ಪಾಯಸ ಇಷ್ಟು ದಪ್ಪದಲ್ಲಿ ಇದೆ. ಇದನ್ನು ಬೇಕಾದ್ರೆ ನಾವು ತಣ್ಣಗಾದ್ಮೇಲೆ ಇದು ನೀವು ಸ್ವಲ್ಪ ಗಟ್ಟಿಯಾಗುತ್ತೆ, ತುಂಬ ಗಟ್ಟಿಯಾಗಲ್ಲ, ಆದರೆ ಇದಕ್ಕಿಂತ ಸ್ವಲ್ಪ ಮಂದವಾಗತ್ತೆ. ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಗೋಡಂಬಿ ದ್ರಾಕ್ಷಿ ಬೇಕಾದ್ರೆ ಈ ಸಂದರ್ಭದಲ್ಲಿ ಸೇರಿಸ್ಕೊಂಡ್ಬಿಡ್ಬೇಕು.